ಚಿಕ್ಕಮಗಳೂರು ತಾಲೂಕಿನ ಕೆಡಿಪಿ ಸಭೆಯನ್ನ ಇಂದು ಜಿಲ್ಲಾ ಪಂಚಾಯತ್ ಕಾರ್ಯಾಲಯದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಭೆಯು ಶಾಸಕರಾದ ಎಚ್ಡಿ ತಮ್ಮಯ್ಯನವರ ಅಧ್ಯಕ್ಷತೆಯಲ್ಲಿ ಪರಿಷತ್ ಶಾಸಕರಾದ ಸಿಟಿ ರವಿ ಹಾಗೂ ಎಸ್ಎಲ್ ಭೋಜೇಗೌಡರ ಉಪಸ್ಥಿತಿಯಲ್ಲಿ ಜರುಗಿತು. ಸಭೆಯಲ್ಲಿ ಕಂದಾಯ, ಪಡಿತರ, ಮೆಸ್ಕಾಂ, ಕೆರೆ ಒತ್ತುವರಿ ತೆರವು, ಜಲಜೀವನ್ ಮಿಷನ್, ನಗರದ ಯುಜಿಡಿ ಅಮೃತ ಯೋಜನೆ ಮುಂತಾದ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು.
ಆನೆ ಕಾಟ ಒಂದು ವಾರದ ಮೇಲೆ ಆಯ್ತು. ಇಡೀ ಯಾವ ಒಂದು ಇದನ್ನು ಬಿಟ್ಟಿಲ್ಲ, ಒಂದು ಬೆಳೆನೂ ಉಳಿದಿಲ್ಲ.
ಈಗ
ನೀವೀಗ
ಸರ್, ಆನೆ ಅದು ಮರಿಯಾಗಿದೆ ಸರ್, 3 ಡೇಸ್ ಬೇಕು.
ಅಲ್ಲಲ್ಲ.
ಸೊ ಅದನ್ನು ಹಿಮ್ಮೆಟ್ಸಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಸರ್, ಒಂದು 2 ಡೇಸ್ ಬಿಟ್ಟು.
ಅಲ್ಲ, ಒಂದ್ ನಿಮಿಷ ಕೇಳಿ.
ಅಲ್ಲಿ ಇಡೀ MMD ಹಳ್ಳಿ ಮತ್ತವರ ಇಡೀ ಭಾಗದಲ್ಲಿ ಲೂಟಿ.
ಹೌದು ಸರ್, ಹೌದು ಸರ್.
ಏನ್ ಮಾಡ್ಬೇಕು ಹೇಳಿ? ಜನ ಬದುಕ್ಬೇಕಾ ಸಾಯ್ಬೇಕಾ?
ಈಗ ನಾನು ನಿಮಗೆ
ನಿಮ್ಗೇನು ಸಂಬಂಧ ಇಲ್ದಂಗಿದ್ರೆ.
ಇಲ್ಲ ಸರ್, ಅದು.
ಅಲ್ಲಲ್ಲ, ಒಂದ್ ನಿಮಿಷ ಇರ್ರಿ. ನಾನು ನಿಮ್ DF ಅವರಿಗೂ ನಿಮಿಗೂ ನಿಮ್ ACF ಅವರಿಗೂ ಮಾಹಿತಿ ಕೊಟ್ಟಿದ್ದೀನಿ. ನನಗೆ ಅವೆಲ್ಲ ಗೊತ್ತಿಲ್ಲ. ನಮ್ ಚಿಕ್ಕ ಅವು ನಮ್ ಜಿಲ್ಲೆಗೆ ಬರಬಾರ್ದು, ಮೊದಲು ನಮ್ ಜಿಲ್ಲೆಗೆ ಬರಬಾರ್ದು. ಆದ್ರೆ ನಾವು ಜಿಲ್ಲೆದನ್ನ ಜಿಲ್ಲೆ ಕೆಡಿಪಿ ಮಾತಾಡ್ತೀವಿ. ಆದ್ರೆ ಚಿಕ್ಕಮಗಳೂರು ತಾಲೂಕು ಒಳಗಡೆ ನಮ್ ಕ್ಷೇತ್ರದೊಳಗಡೆ ಆನೆ ಬರ್ದಂಗ್ ತಡಿಬೇಕು ಅಂತೇಳಿ ಕಳೆದ ಹಿಂದೆನೂ ಈ ಆನೆ ಹಿಂದೆ ಬಂದಾಗ ನಿಮ್ ಜೊತೆ ಮೀಟಿಂಗ್ ಮಾಡಿದೀವಿ, ರಾಜ್ಯ ಮಟ್ಟದಲ್ಲಿ ಮೀಟಿಂಗ್ ಮಾಡಿದೀವಿ ಮಂತ್ರಿಗಳ ಜೊತೆ, ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮೀಟಿಂಗ್ ಮಾಡಿದೀವಿ. ಆದ್ರೆ ಪದೇ ಪದೇ ಅವು ಬರ್ತಾ ಇದಾವೆ. ಅದರಲ್ಲೂ ಈಗ ದಮದಳ್ಳಿ ಮೂಗ್ತಿಹಳ್ಳಿ ಪಂಚಾಯತಿ ಸುತ್ತ ಸರೌಂಡಿಂಗ್ ನಲ್ಲಿ ಚಿಕ್ಕಮಗಳೂರು ನಗರಕ್ಕೆ ಸಮೀಪ ಬರ್ತವ್ರಿ. ನಿಮಗೆ ಸಾಯ ಸೆಂಟ್ ಮೇರಿ ಸ್ಕೂಲ್ ಹತ್ರ ಬರ್ತವೆ, ಸಾಯಿ ಸ್ಕೂಲ್ ಅಲ್ಲಿ ರಜಾ ಕೊಟ್ಟಿದ್ದಾರೆ ಆನೆ ಬಂದಿದಾವೆ ಅಂತೇಳಿ. ನೀವ್ ಏನ್ ಮಾಡ್ತಾ ಇದೀರಾ? ನೀವು ಅವನ್ನ ಬರ್ದಂಗ್ ತಡಿಬೇಕು. ಬಂದ್ಮೇಲೆ ಓಡಿಸ್ತಾ ಇದ್ದೀವಿ, ಬಂದ್ಮೇಲೆ ಮರಿ ಆಗ್ತಾ ಇದಾವೆ.
ಇಲ್ಲ ಅಧ್ಯಕ್ಷ, ಇಂಟರ್ವ್ಯೂ
ಅದೆಲ್ಲ ಹೇಳೋದಲ್ಲ, ನೀವು ಪರ್ಸನಲ್ ಆಗಿ ವಿಸಿಟ್ ಮಾಡ್ಬೇಕು ನಿಮಗೆ.
ಯಾವ ಸಬ್ ಕಾಂಟ್ರಾಕ್ಟ್ ಕೊಡ್ತಾರೆ ಇನ್ಯಾರಿಗೋ. ನೀವೆಲ್ಲ ಏನ್ ಮಾಡ್ತಿರ್ತೀರಿ? ದನ ಕಾಯ್ತಿರ್ತೀರ?
ಇಲ್ಲ ಸರ್, ಎಲ್ಲೆಲ್ಲಿಂದ ಅದು ಆಗಿದೆ ಸರ್ ಏನು?
ಕಣ್ಣಿಗೆ ಕಾಣಲ್ವಾ? ಜನ ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ. ಒಂದು ಪಂಚಾಯತಿ ಹೋದ್ರೆ ಕಂಪ್ಲೇಂಟ್ ಮಾಡ್ತಾರೆ. ಎಷ್ಟೇ ಹೇಳ್ಬೇಕು?
ಅದೆಲ್ಲ ರೆಕ್ಟಿಫೈ ಮಾಡ್ತಿದೆ ಸರ್ ಈಗ.
ಕಮಿಷನ್ ತಗೊಂಡು ಮನೆ ಮಲ್ಕ. ರೆಸ್ಟೋರೇಷನ್ 100% ಮಾಡಬೇಕು, ರೆಕ್ಟಿಫೈ ಮಾಡ್ಬೇಕು ಕೆಲಸ.
ಸರಿ.
ಮಾಡಿಸಿ ಮಾಡಿಸಿ, ನೆಕ್ಸ್ಟ್ KDP ಮತ್ತೆ ಕಂಪ್ಲೇಂಟ್ ಕೊಡೋದ ನೋಡ್ಕೋಬೇಕು.
ಕ್ಷೇತ್ರಕ್ಕೆ ಸಂಬಂಧಿಸಿದ ಕಡೂರು ತಾಲೂಕು ವ್ಯಾಪ್ತಿಗೆ ಒಳಪಡುವ ಸಖರಾಯಪಟ್ಟಣ ಹೋಬಳಿಯ ಬಹುತೇಕ ಕೆಲಸಗಳಿಗೆ ಹಿನ್ನಡೆ ಉಂಟಾಗಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಪ್ರಮುಖ ಕಾರಣ. ಅದಕ್ಕಾಗಿ ಮುಂದಿನ ಕೆಲಸಗಳನ್ನು ಜವಾಬ್ದಾರಿಯಿಂದ ಮಾಡುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಶಾಸಕರು ಖಡಕ್ ಸೂಚನೆ ನೀಡಿದರು. ಮುಂದಿನ ಕೆಡಿಪಿ ಸಭೆಯಲ್ಲಿ ಸಮರ್ಪಕ ವರದಿಗಳನ್ನು ನೀಡುವಂತೆ ಎಚ್ಚರಿಕೆ ನೀಡಿದರು.
ಅಲ್ಲಲ್ಲ, ಆಯುಕ್ತ್ರೆ,
3 ವರ್ಷದಿಂದ
ಸರ್, ಒಂದು ಸಬ್ಮಿಷನ್ ಸರ್.
ಇದು ಯಾವಾಗಿಂದ ಮಾಡಿದ್ದಾರೆ?
ಇಲ್ಲ, ನಾನು ಹೇಳ್ತೇನೆ ಸರ್, ನಾನು ಹೇಳ್ತೇನೆ. 2022 ಜಾನ್ವರಿಯಲ್ಲಿ ಇಂದ ಚೇಂಜ್ ಆಯ್ತು ಸರ್. ಪ್ರಾಧಿಕಾರದ್ದು ಲೇಔಟ್ ಅಪ್ರೂವಲ್ ಇರ್ಬೋದು, ಸಿಂಗಲ್ ಸೈಟ್ ಅಪ್ರೂವಲ್ ಇರ್ಬೋದು, ಯಾವುದೇ ಇರ್ಬೋದು ಸರ್. ಜಾನ್ವರಿ 2022ರಿಂದ ಏನು ಹಿಂದೆ ಆಗಿದೆ ಅದೆಲ್ಲ ಇದೇ ಥರ.